ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ ಐದು. ಅವಳು ಅವನ ಕರವಸ್ತ್ರಕ್ಕಾಗಿ ಕೈ ನೀಡಿದಾಗ ತಾನೇ ಅವಳ ಕಣ್ಣು ಒರೆಸಿದ. ಈಗಲೂ ಅವಳ ಕೈಕಾಲುಗಳು ನಡುಗುತ್ತಲೇ ಇದ್ದವು. ನಡೆಯೋಕೆ ಆಗುತ್ತಾ? ಇಲ್ಲಾಂದ್ರೆ ನಾನು ಹೆಲ್ಪ್ ಮಾಡ್ತೀನಿ ಎಂದವನು ನಡುಗುತ್ತಾ ಮುಂದಡಿಯಿಡಲು ಭಯಪಡುತ್ತಿದ್ದವಳನ್ನು ಅನಾಮತ್ತಾಗಿ ಎತ್ತಿಕೊಂಡು ಬಂದು ಮನೆಯೊಳಗೆ ಬಿಟ್ಟಿದ್ದ. ಚಿನ್ಮಯಿ ಜಾರಿ ಬೀಳದಂತೆ ಅವಳನ್ನು ಬಲವಾಗಿ ಹಿಡಿದು ಎಳೆದಾಗ ಅವಳು ಅಶ್ವಿಜ್ನ ಮೈಮೇಲೆ ಬಿದ್ದುಬಿಟ್ಟಿದ್ದಳು. ಅವಳು ತನ್ನ ಮೈಮೇಲಿಂದ ಏಳುವುದನ್ನು ಮರೆತು ಹಾಗೆ ಮಲಗಿರುವುದನ್ನು ಕಂಡು ತಮ್ಮನ್ನು ಯಾರಾದರೂ ನೋಡಿ ಏನಾದರೂ ಅಂದರೆ ಇಬ್ಬರ ಮರ್ಯಾದೆಯೂ ಹೋಗುತ್ತದಲ್ಲ ಎಂಬ ಕಾರಣಕ್ಕಾಗಿ ಅವನು ಮತ್ತೆ ರೇಗಿದ್ದ. ಅವಳು ಆಸರೆಗೆ ಎಂಬಂತೆ ಅವನ ತೋಳನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಳು. ಆ ಕೈ ನವಿರಾಗಿ ಕಂಪಿಸುತ್ತಿದ್ದು ಅವನ ಗಮನಕ್ಕೂ ಬಂದಿತ್ತು. ಅವನಿಂದ ಸರಿದು ಸಾರಿ ತೊದಲಿದಳು. ಬಳಿಕ thanks ಎಂದಾಗ. ಸ್ವಲ್ಪ ಹೆಚ್ಚು ಕಡಿಮೆಯಾಗಿದ್ರೂ ನಿಮ್ಮ ತಂದೆ ತಾಯಿಯನ್ನ ಸಾರಿ ಕೇಳಬೇಕಾಗಿತ್ತು. ಪಾಪ ಅವರು ನಿಮ್ಮನ್ನ ಇಷ್ಟು ದೊಡ್ಡ ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಟ್ರೋ ಏನೋ. ಜೀವನದಲ್ಲಿ ಕಷ್ಟ ಬಂದಾಗ ಅದನ್ನ ಧೈರ್ಯವಾಗಿ ಎದುರಿಸಬೇಕು. ಅದು ಬಿಟ್ಟು ಸಾಯೋ ಪ್ರಯತ್ನ ಯಾವತ್ತೂ ಮಾಡಬಾರ್ದು. ನಿಮ್ಮನ್ನ ಆಗ ನೋಡಿದಾಗ್ಲೇ ನೀವು ಯಾವುದೋ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದೀರಾ ಅಂತ ನಂಗೆ ಅನ್ನಿಸ್ತು. ತಲೆ ತಗ್ಗಿಸಿ ನಿಂತಿದ್ದ ಅವಳನ್ನು ಆಳವಾಗಿ ನೋಡುತ್ತಾ ಮಾತಿನಲ್ಲಿ ಚಾಟಿಯ ಏಟು ಬೀಸುತ್ತಿದ್ದ ಅಶ್ವಿಜ್ ಈಗ ಎರಡನೇ ಬಾರಿ ಅವಳನ್ನು ತಪ್ಪಾಗಿ ಅರ್ಥೈಸಿಕೊಂಡಿದ್ದ. ಇಲ್ಲ, ನಾನು ಆತ್ಮಹತ್ಯೆ ಮಾಡೋಕೆ ಪ್ರಯತ್ನ ಪಟ್ಟಿದ್ದಲ್ಲ, ನಿಜವಾಗ್ಲೂ ಹೂವಿನ ಆಸೆಗೆ ನಿಧಾನವಾಗಿ ಅವನಿಗೆ ಉತ್ತರಿಸುವಾಗ ಅವನು ಅವಳನ್ನು ಅರ್ಧದಲ್ಲೇ ತಡೆದು ಹೇಳಿದ. ಅಲ್ಲ, ನಿಮ್ಗೆ ಮಲ್ಲಿಗೆ ಹೂವು ಮುಡಿಯೋಕೆ ಬೇಕು ಅಂದ್ರೆ ನನ್ನ ಹತ್ರ ಹೇಳಿದ್ರೆ ಆಗ್ಲೇ ತೆಗೆದುಕೊಡ್ತಾ ಇದ್ದೆ. ಹೂವಿನ ಆಸೆಗೆ ಜೀವ ಕಳೆದುಕೊಳ್ಳೋಕೆ ಹೊರಟಿದ್ದೀರಲ್ರಿ. ಅವನು ಬರುವುದು ಇನ್ನೊಂದು ಕ್ಷಣ ತಡವಾಗಿದ್ದರೂ ಅವಳ ದೇಹ ಕೂಡ ಸಿಗುತ್ತಿರಲಿಲ್ಲ. ಅವಳ ಪರಿಸ್ಥಿತಿಗೆ ಅವನು ಭಯಭೀತನಾಗಿದ್ದ. ಆ ಕಾರಣಕ್ಕೆ ಅವಳ ಮೇಲೆ ರೇಗುತ್ತಿದ್ದ. ಪಾಪ ಹುಡುಗಿಗೆ ಆದ ಆಘಾತವನ್ನೇ ತಡೆದುಕೊಳ್ಳಲು ಆಗುತ್ತಿಲ್ಲ. ಅದರ ಮೇಲೆ ಅವನ ಉರಿನೋಟ ಮತ್ತು ಅವ್ಯಾಹತವಾಗಿ ಹರಿದು ಬರುತ್ತಿರುವ ಬೈಗುಳ ಬೇರೆ. ಅವಳೀಗ ಅತ್ಯಂತ ಹೀನಾಯ ಪರಿಸ್ಥಿತಿಯಲ್ಲಿದ್ದಳು. ಅವಮಾನ, ಆಘಾತದಿಂದಾಗಿ ಅವಳ ದುಃಖದ ಕಟ್ಟೆ ಒಡೆದಿತ್ತು. ಅಚಲವಾದ ಬೆಟ್ಟದ ಮೇಲೆ ಆವರಿಸಿದ್ದ ಹಿಮ ಸೂರ್ಯನ ಕಿರಣಕ್ಕೆ ಕರಗಿ ನೀರಾಗಿ ತೊಟ್ಟಿಕ್ಕುವಂತೆ ಅವಳ ಕಣ್ಣಂಚಿನಿಂದ ನೀರು ಇಣುಕಿತು. ಕಣ್ಣವೆಯಂಚಿನಲ್ಲಿದ್ದ ಅವಳ ಕೆನ್ನೆಯ ಮೇಲೆ ಅವ್ಯಾಹತವಾಗಿ ಹರಿಯಿತು. ಅವಳು ತನ್ನ ಕೈಗಳಿಂದ ಮುಖ ಮುಚ್ಚಿಕೊಂಡಳು. ಅವಳು ಅಳುತ್ತಿದ್ದಾಳೆಂದು ಅಲುಗಾಡುತ್ತಿದ್ದ ದೇಹದಿಂದಲೇ ತಿಳಿಯುತ್ತಿತ್ತು ಅವನಿಗೆ. ನನ್ನಿಂದಾಗಿ ನಿಮಗೆ ತುಂಬ ತೊಂದರೆ ಆಯಿತು. ನಿಮ್ಮ ಬಟ್ಟೆಯನ್ನ ನಾನೇ ವಾಶ್ ಮಾಡ್ಕೊಡ್ತೀನಿ ಎಂದಾಗ ಕೋಪದಿಂದ ಬಿರುಸಾಗಿದ್ದ ಅಶ್ವಿಜ್ನ ಮುಖ ಅವಳ ಕಣ್ಣೀರು ಕಂಡೊಡನೆ ಜರ್ರನೆ ಇಳಿದು ಹೋಯಿತು. ಸಾರಿ ಸಾರಿ. ಕಣ್ಣುಗಳನ್ನ ಮುಚ್ಚಿದ್ದ ಅವಳ ಕೈಯನ್ನು ಸರಿಸಿ ಪ್ಯಾಂಟ್ ಜೇಬಿನಿಂದ ತನ್ನ ಕರವಸ್ತ್ರವನ್ನು ತೆಗೆದು ಬೇಗ ಬೇಗ ಕಣ್ಣೊರೆಸ್ಕೊಳ್ಳಿ. ನೀವು ಅತ್ತಿದ್ದು ನೋಡಿದ್ರೆ ನಾನು ನಿಮ್ಮನ್ನ ಏನೋ ಮಾಡಿದ್ದೀನಿ ಅನ್ಕೊಂಡು ನಂಗೆ ಎರಡೇಟು ಬಿದ್ರೂ ಹೆಚ್ಚಲ್ಲ. ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ. ಅವನು ಕರವಸ್ತ್ರ ನೀಡಿದರೂ ಅವಳು ಅದಕ್ಕಾಗಿ ಕೈ ಮುಂದೆ ಚಾಚಲಿಲ್ಲ. ಅದನ್ನು ತೆಗೆದುಕೊಳ್ಳದೆ ಈಗಲೂ ಕಣ್ಣೀರು ಸುರಿಸುತ್ತಲೇ ಇದ್ದಳು. ತಾನೇ ಅವಳ ಕಣ್ಣು ಒರೆಸಿದ. ಈಗಲೂ ಅವಳ ಕೈಕಾಲುಗಳು ನಡುಗುತ್ತಲೇ ಇದ್ದವು. ನಡೆಯೋಕೆ ಆಗುತ್ತಾ? ಇಲ್ಲಾಂದ್ರೆ ನಾನು ಹೆಲ್ಪ್ ಮಾಡ್ತೀನಿ. ನೋಡಿ, ಮೊಗ್ಗು ಕೊಯ್ಯೋಕೆ ಅಂತ ಬಂದ್ರಿ. ಆಗ ಅಷ್ಟು ಹೊತ್ತಿಂದ ಕೊಯ್ದ ಮೊಗ್ಗು ಪೂರ್ತಿ ನೆಲಕ್ಕೆ ಆಹುತಿಯಾಗಿದೆ. ಮತ್ತೆ ಅದನ್ನ ಹೆಕ್ಕೋಕೆ ಅಂತ ಹೋದ್ರೆ ಜಾರಿ ಬಿದ್ಬಿಡ್ತೀರಾ ಜೋಕೆ ಎಂದವನು ನಡುಗುತ್ತಾ ಮುಂದಡಿಯಿಡಲು ಭಯಪಡುತ್ತಿದ್ದವಳನ್ನು ಅನಾಮತ್ತಾಗಿ ಎತ್ತಿಕೊಂಡು ಮುಂದೆ ನಡೆದವನು ಮನೆಯೊಳಗೆ ಬಿಟ್ಟಿದ್ದ. ಆಗಲೇ ಕರುಣಾ ಯಾವುದೋ ಕೆಲಸಕ್ಕೆಂದು ಹೊರಬಂದವಳು ಗೆಳತಿ ಚಿನ್ಮಯಿಯನ್ನು ಭದ್ರವಾಗಿ ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಬರುತ್ತಿದ್ದ ಆಕರ್ಷಕ ಯುವಕನತ್ತ ನೋಡಿ, ಊರಲ್ಲಿ ಒಬ್ಬ ಹುಡುಗನ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಂಡು ಇಲ್ಲಿ ಇನ್ನೊಬ್ಬನ ಜೊತೆ ಮಜಾ ಮಾಡ್ತಾ ಇದ್ದಾಳಲ್ಲ ಹುಡುಗಿ, ಲಕ್ ಅಂದ್ರೆ ಇವಳದೇ ಕಣಮ್ಮ. ಯಾರಿಗುಂಟು ಯಾರಿಗಿಲ್ಲ ಈ ಭಾಗ್ಯ. ಅಶ್ವಿಜ್ ಒಳ್ಳೆಯ ಲಕ್ಸುರಿ ಕಾರ್ ಇಟ್ಕೊಂಡಿದ್ದಾನೆ ಅಂದ್ರೆ ತುಂಬಾ ಶ್ರೀಮಂತನೇ ಇರ್ಬೇಕು. ನೋಡೋಕೆ ತುಂಬಾ ಚೆನ್ನಾಗಿದ್ದಾಳೆ. ಮೊದಲ ನೋಟಕ್ಕೆ ಹುಡುಗನನ್ನ ಬಲಿ ತಗೊಂಡು ಇರ್ಬೇಕು. ಆಗ ನಮ್ಮನ್ನೆಲ್ಲ ಕರೆದಿದ್ದೆಲ್ಲ ನಾಟಕ ಅನ್ಸುತ್ತೆ ಎಂದವಳು ಮನದಲ್ಲಿದ್ದುದನ್ನು ಅವರ ಮುಂದೆ ನೇರವಾಗಿಯೇ ಹೇಳಿಬಿಟ್ಟಿದ್ದಳು. ಏನ್ ಚಿನ್ನು, ಯಾವಾಗಿಂದ ಇಷ್ಟು ದೊಡ್ಡ ನಾಟಕ ಆಡೋಕೆ ಕಲ್ತೆ? ಮೊಗ್ಗು ಕೊಯ್ಯೋಕೆ ಅಂತ ಹೋದವಳ ಕೈಯಲ್ಲಿ ಒಂದು ಮೊಗ್ಗಾದ್ರೂ ಇರ್ಬೇಕಾ? ಖಾಲಿ ಕೈಯಲ್ಲಿ ಬರ್ತಾ ಇದ್ದೀಯಲ್ಲೇ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಮುದ್ರ, ಬೀಚ್ ಎಲ್ಲ ಇದೆ ಅಂತ ಹೇಳೋದನ್ನ ಕೇಳಲ್ಪಟ್ಟಿದ್ದೀನಿ. ನಾನಂತೂ ಇದುವರೆಗೂ ಹೋಗಿಲ್ಲ, ನೋಡಿಲ್ಲ. ಆದ್ರೆ ನೀನು ಸಮುದ್ರದ ಹತ್ರ ಹೋಗದೇನೆ ಒಳ್ಳೆ ತಿಮಿಂಗಿಲಕ್ಕೆ ಬಲೆ ಹಾಕಿ ಹಿಡಿದ್ಬಿಟ್ಟಿದ್ದೀಯಲ್ಲ. ಏನಮ್ಮ ಸಮಾಚಾರ ನಿಮ್ಮಿಬ್ಬರದು? ಸ್ವಲ್ಪ ನಂಗೂ ಹೇಳುವಂತವಳಾಗು ಎಂದು ನಾಟಕೀಯವಾಗಿ ಗೆಳತಿಯನ್ನು ರೇಗಿಸಿ ಗೆಳತಿಯತ್ತ ನೋಡಿ ಹುಬ್ಬು ಕುಣಿಸಿ ನಕ್ಕವಳು ಬಳಿಕ ಅವನತ್ತ ತಿರುಗಿ, ರೀ ಅಶ್ವಿಜ್ ಅವರೇ, ನೀವು ಎಷ್ಟು ಒಳ್ಳೆ ಸುಂದರವಾದ ಮಿಕವನ್ನೇ ಬಲೆಯಲ್ಲಿ ಹಾಕ್ಬಿಟ್ಟಿದ್ದೀರಲ್ಲ, ಬೆಳ್ಳಗೆ ಕಾಣೋದೆಲ್ಲ ಹಾಲು ಅಂದ್ಕೊಂಡಿದ್ದೀರೇನ್ರಿ? ಹಾಲಾಹಲನೂ ಬೆಳ್ಳಗೆ ಅನ್ನೋದು ಮರೆತುಬಿಟ್ರಿ ಅನ್ಸುತ್ತೆ. ಹೌದು, ನೀವಿಬ್ರು ಇಲ್ಲೇ ಮೊದ್ಲು ಭೇಟಿಯಾಗಿದ್ದಾ? ನೀವಿಬ್ರು ಹಾಗಂದ್ರೂ ನಂಗೇನೋ ಮೊದ್ಲೇ ನೀವಿಬ್ರು ಕ್ಲೋಸ್ ಫ್ರೆಂಡ್ಸ್ ಅಂತ ಅನ್ನಿಸ್ತಾ ಇದೆ. ಅವಳ ಮಾತು ಕೇಳುತ್ತಲೇ ಚಿನ್ಮಯಿ ಅವನಿಂದ ದೂರ ಸರಿದು ನಿಂತಿದ್ದಳು. ಥೂ, ಯಾಕಾದ್ರೂ ನಾನು ಮಲ್ಲಿಗೆ ಆಸೆಗೆ ಹೋದೆನೋ, ಅದರಿಂದ ಒಂದಲ್ಲ ಎರಡಲ್ಲ ಸಮಸ್ಯೆಗಳ ಸರಮಾಲೆಯೇ ಬರ್ತಾ ಇದೆ ಎಂದು ಮನದಲ್ಲೇ ಅಂದುಕೊಂಡವಳು ಗೆಳತಿಯತ್ತ ಧಾವಿಸಿ ಬಂದು ಅವಳ ಬಾಯಿಗೆ ಕೈಯಿಟ್ಟು ಭದ್ರವಾಗಿ ಮುಚ್ಚಿ ಬಳಿಕ ಹೇಳಿದಳು. ನಾನೇನೂ ಸುಳ್ಳು ಹೇಳಿಲ್ಲ ಕಣೇ. ಮಲ್ಲಿಗೆ ಮೊಗ್ಗು ಕೊಯ್ತಾ ಜಾರಿ ಪ್ರಪಾತಕ್ಕೆ ಬಿದ್ದು ಜೀವಾನೇ ಕಳ್ಕೊಂಡ್ಬಿಡ್ತಾ ಇದ್ದೆ. ನಿಂಗೆ ಎಲ್ಲಾನೂ ತಮಾಷೆನೇ. ಗೆಳತಿಯ ಮೇಲೆ ಇನ್ನಿಲ್ಲದ ಸಿಟ್ಟಿನಿಂದ ರೇಗಿಬಿಟ್ಟಿದ್ದಳು. ಈಗಲೂ ಅವಳ ಸ್ವರ ಬಿಟ್ಟು ಬಿಟ್ಟು ಬರುತ್ತಿತ್ತು, ನಡುಗುತ್ತಿತ್ತು. ಅಶ್ವಿಜ್ ಕರುಣಾಳ ಮಾತು ತನ್ನ ಕಿವಿಗೆ ಬೀಳಲೇ ಇಲ್ಲವೇನೋ ಎಂಬಂತೆ ಅವಳನ್ನು ನಿರ್ಲಕ್ಷಿಸಿ ಇನ್ನೂ ನವಿರಾಗಿ ಅವಳ ಮೈ ಕಂಪಿಸುತ್ತಿರುವುದನ್ನು ಕಂಡು, ಹಾಗಾದರೆ ಹುಡುಗಿ ಇನ್ನೂ ಆದ ಆಘಾತದಿಂದ ಹೊರಬಂದಿಲ್ಲವೆಂದು ಪ್ರಶ್ನಿಸಿದ್ದ. Are you alright? Yes, thank you. ಅವಳ ಕಣ್ಣುಗಳಲ್ಲಿ ಧನ್ಯತಾ ಭಾವವನ್ನು ಕಂಡವನು ಸದ್ಯ ಅವಳ ಉಳಿದ ಗೆಳತಿಯರು ಯಾರೂ ಅಲ್ಲಿ ಇಲ್ಲದ್ದರಿಂದ ಅವರಾರಿಗೂ ಗೊತ್ತೇ ಆಗಿರಲಿಲ್ಲ. ಬಳಿಕ ಕರುಣಾಳತ್ತ ತಿರುಗಿ ಹೇಳಿದ, ಸುಮ್ನೆ ನಿಮ್ಮ ಗೆಳತಿಯನ್ನ ಕಾಡಿಸ್ಬೇಡಿ ಮೇಡಂ. ಅವರು ಎಂತಹ ಪ್ರಾಣಾಪಾಯದಿಂದ ಪಾರಾಗಿ ಪಾರಾಗಿ ಬಂದಿದ್ದಾರೆ ಅಂತ ಗೊತ್ತಾದ್ರೆ ನೀವು ಕೂಡ ಬೆಚ್ಚಿ ಬೀಳ್ತೀರಾ ಎಂದು ಹೇಳಿದ ಅಶ್ವಿಜ್ ಮತ್ತೆ ಒಂದು ಕ್ಷಣವೂ ಅಲ್ಲಿ ನಿಲ್ಲದೆ ತನ್ನ ಕೆಲಸಕ್ಕೆ ಎಂದು ಹೊರಟು ಹೋಗಿದ್ದ. ಓ, ಅವನಿಂದ ನಿಂಗೆ ಸಪೋರ್ಟ್ ಬೇರೆ. ಅಮ್ಮಾವ್ರನ್ನ ಕಂಡ ತಕ್ಷಣ ನಿಮ್ಮ ಪ್ರೇಮಪಾಶದಲ್ಲಿ ಬಿದ್ದು ಒದ್ದಾಡ್ತಿದ್ದಾನೆ ಅಂತ ಕಾಣ್ಸುತ್ತೆ. ಆಯ್ತಮ್ಮ, ನಿನ್ನ ತಂಟೆಗೆ ಬಂದ್ರೆ ನಂಗೆ ಉಳಿಗಾಲ ಇಲ್ಲ ಅಂತ ಅರ್ಥ ಆಯ್ತು. ಮದುವೆಗೆ ಅಂತ ಬಂದು ಧಾರಾಳವಾಗಿ ಎಂಜಾಯ್ ಮಾಡ್ಕೊಂಡು ಹೋಗು. ಆಮೇಲೆ ನಿಂಗೆ ಇಂತಹ ಅಪರ್ಚುನಿಟಿ ಸಿಗುತ್ತೋ ಇಲ್ವೋ ನಾ ಕಾಣೆ. ಚುಚ್ಚಿ ನೋಯಿಸಲು ಪ್ರಯತ್ನಿಸುತ್ತಿದ್ದಳು ಕರುಣಾ. ಅವಳಿಗೆ ಗೆಳತಿಯ ಸೌಂದರ್ಯದ ಬಗ್ಗೆ ತುಂಬಾ ಅಸೂಯೆಯಿತ್ತು. ಆಡಿ ಅವಳನ್ನು ನೋಯಿಸಿ ತೃಪ್ತಿಪಟ್ಟುಕೊಂಡಳು ಕರುಣಾ. ಚಿನ್ಮಯಿ ಅವಳಿಗೆ ಉತ್ತರಿಸದೆ ತೀವ್ರ ನಿರ್ಲಕ್ಷ್ಯ ತೋರಿಸಿ ಮುಂದೆ ನಡೆದಳು. ಚಿನ್ಮಯಿ ಬರುವ ಸಂದರ್ಭದಲ್ಲಿ ಅವಳ ಗೆಳತಿಯರೆಲ್ಲರೂ ಶೃಂಗರಿಸುವುದರಲ್ಲಿ ನಿರತರಾಗಿದ್ದರಿಂದ ಇವಳ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟಿರಲಿಲ್ಲ. ಅಶ್ವಿಜ್ ಯಾಕೆ ತನ್ನ ಬಗ್ಗೆ ಯಾವಾಗಲೂ ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಾರೆ ಎಂಬ ಯೋಚನೆ ಅವಳನ್ನು ಕಾಡುತ್ತಿತ್ತು. ಮರುದಿನ ಬೆಳಗ್ಗೆ ಚಿನ್ಮಯಿ ಬೇಗ ಎದ್ದು ತನ್ನ ತಂಗಿ ಗೆಳತಿಯ ಮದುವೆಗೆಂದು ಉಡಲು ತಂದಿದ್ದ ಸಂಜೆಗೆಂಪು ಬಣ್ಣದ ಸಾರಿಯುಟ್ಟು ತನ್ನ ನೀಳ ಕೇಶರಾಶಿಯನ್ನು ಒಪ್ಪವಾಗಿ ಬಾಚಿ ಒಂದು ಜಡೆ ಹೆಣೆದುಕೊಂಡು ಮುಡಿಗೆ ತುಂಬ ಮಲ್ಲಿಗೆ ಹೂವಿನ ಮಾಲೆ ಮುಡಿದು ಸರಳವಾಗಿ ಅಲಂಕರಿಸಿಕೊಂಡು ರೆಡಿಯಾದಾಗ ಮೋನಿಶಾ ಬಿಟ್ಟ ಕಣ್ಣಿನಿಂದ ಅವಳನ್ನೇ ನೋಡುತ್ತಾ ಹೇಳಿದಳು, ಚಿನ್ನು, you look superb. ಇಷ್ಟು ಸಿಂಪಲ್ಲಾಗಿ ರೆಡಿ ಆದ್ರೂ ಮದುವೆ ಹೆಣ್ಣು ನೀನೇನೋ ಅನ್ನುವಷ್ಟು ಚೆನ್ನಾಗಿ ಕಾಣಿಸ್ತೀಯ. ನಿನ್ನ ಉಡ್ಬಿಗೆ ಒಳ್ಳೆಯ ಟೇಸ್ಟ್ ಇದೆ. ನಿನ್ನ ಬಣ್ಣಕ್ಕೆ ತಕ್ಕದಾದ ಸಾರಿ ಆರಿಸಿ ಕೊಟ್ಟಿದ್ದಾರೆ ನೋಡು. ಅವರ ಕಡೆಯಿಂದ ಮೊದಲ ಗಿಫ್ಟಾ? ಈಗ್ಲೇ ಮದುವೆಯಾಗೋ ಹುಡುಗಿ ಬಗ್ಗೆ ಅಷ್ಟೊಂದು ಕಾಳಜಿ ವಹಿಸ್ತಾರೆ ಅಂದ್ರೆ you are lucky ಕಣೆ ಎಂದು ಗೆಳತಿಯನ್ನು ಬಾಯಿ ತುಂಬ ಹೊಗಳಿದಾಗ ಚಿನ್ಮಯಿಗೆ ಮನದೊಳಗೆ ಬೇಸರವಾಗಿತ್ತು. ಇದು ನೀನು ಅಂದ್ಕೊಂಡಿರೋ ಹಾಗೆ ಕಿರಣ್ ಅವರು ತಗೊಂಡ್ಬಂದು ಕೊಟ್ಟಿರುವುದಲ್ಲ. ಇದು ನನ್ನ ತಂಗಿ ಚಿಕಿತ್ಸಾ ಅವಳ ಸ್ಯಾಲರಿಯಲ್ಲಿ ತಗೊಂಡ್ಬಂದು ಕೊಟ್ಟಿರೋದು ಎಂದು ಹೇಳುವಾಗ ಅವಳ ಧ್ವನಿಯಲ್ಲಿದ್ದ ನೋವಿನ ಅನುಭವವಾಗಿತ್ತು ಮೋನಿಶಾಗೆ. ಹೌದು, ಕಿರಣ್ ಜೊತೆ ಅವಳ ಎಂಗೇಜ್ಮೆಂಟ್ ಆಗಿತ್ತು. ಅವನು ಒಮ್ಮೆಯೂ ಅವಳತ್ತ ಒಲವಿನ ನೋಟ ಬೀರಿರಲಿಲ್ಲ. ಮಾತ್ರವಲ್ಲ, ಅವಳೊಂದಿಗೆ ಫೋನ್ ಕಾಲ್ ಮಾಡಿ ಕೂಡ ಮಾತಾಡುತ್ತಿರಲಿಲ್ಲ. ಎಂಗೇಜ್ಮೆಂಟ್ ದಿನ ಯಾರದೋ ಬಲವಂತಕ್ಕೆ ಅವನನ್ನು ಕಟ್ಟಿಹಾಕಿದಂತೆ ಅಲ್ಲಿ ನಿಂತಿದ್ದನಷ್ಟೇ. ನೋಡಿದರೆ ಅದು ಅವನಿಗೆ ಬಲವಂತದ ಮದುವೆಯೇನೋ ಎಂದು ಎನಿಸುತ್ತಿತ್ತು ಚಿನ್ಮಯಿಗೆ. ಯಾವಾಗಲೂ ಸುಡುನೋಟ, ಆತ್ಮೀಯತೆಯ ಗಂಧಗಾಳಿಯೇ ಇಲ್ಲವೇನೋ ಎಂಬಂತಹ ಬಿಗಿದ ಮುಖ, ಅವನ ವರ್ತನೆ ಕಂಡು ಅವಳು ಮನದಲ್ಲೇ ತುಂಬಾ ಹೆದರಿಕೊಂಡಿದ್ದಳು. ಎಂಗೇಜ್ಮೆಂಟ್ ಕಳೆದ ಬಳಿಕ ತಾಯಿಯ ಬಳಿ ಅದನ್ನು ಹೇಳಿಕೊಂಡಾಗ, ಅಮ್ಮ, ನಿನ್ನ ಭಾವಿ ಅಳಿಯ ನನ್ನ ಹತ್ರ ಒಂದು ಮಾತು ಕೂಡ ಆಡಿಲ್ಲ. ಹಾಗಂತ ಅವರು ಮಾತೇ ಆಡಲ್ಲ ಅಂತ ಅಲ್ಲ. ಅವರ ಗೆಳೆಯರ ಜೊತೆ ನಗುನಗುತ್ತಾ ಮಾತಾಡೋದನ್ನ ನೋಡಿದೀನಿ. ಅವರು ನನ್ನ ಹತ್ರ ಮಾತಾಡಿರೋ ಒಂದೇ ಒಂದು ಮಾತು ಅಂದ್ರೆ ಬೆಂಗಳೂರು ಸಿಟಿಯಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು. ನಿನ್ನ ನೋಡಿದ್ರೆ ಒಳ್ಳೆ ಹಳ್ಳಿ ಗುಗ್ಗಿನ ಥರ ಕಾಣಿಸ್ತೀಯ, ಸ್ವಲ್ಪ ಮಾಡರ್ನಾಗಿರೋಕಾಗಲ್ವಾ ನಿಂಗೆ ಅಂತ ಕೇಳಿದ್ರು. ನಾನು ಇರೋದೇ ಹೀಗೆ ಸಿಂಪಲ್ಲಾಗಿ, ಮುಂದೆ ಬಲವಂತ ಮಾಡಿದ್ರೆ ಅಂತ ನಂಗೆ ತುಂಬ ಭಯ ಆಗುತ್ತಮ್ಮ. ಮಗಳ ಆತಂಕವನ್ನು ಕಂಡು ಅವಳ ತಾಯಿ ಹೇಳಿದ್ದರು, ಮದುವೆಗೆ ಮೊದಲು ಹುಡುಗಿಯಿಂದ ದೂರ ಇದ್ರ ಇದ್ದವ್ರೇ ಆಮೇಲೆ ಹೆಂಡತಿಯನ್ನ ತುಂಬಾ ಪ್ರೀತಿ ಮಾಡೋದು. ಹಾಗೂ ಬೇಕು ಅಂದ್ರೆ ಅವನಿಗೋಸ್ಕರ ನೀನು ಮಾಡರ್ನ್ ಬಟ್ಟೆ ಹಾಕೋದು ಸ್ವಲ್ಪ ಚೇಂಜ್ ಆಗೋದನ್ನು ಅಭ್ಯಾಸ ಮಾಡ್ಕೋ. ಮದುವೆ ಆದ್ಮೇಲೆ ಗಂಡ, ಗಂಡನ ಮನೆಯವರನ್ನ ಅನು ಅನುಸರಿಸಿಕೊಂಡು ಹೋಗೋದು ಜೀವನ. ಮಗಳ ಆತಂಕವನ್ನು ಕಡಿಮೆ ಮಾಡುವ ಉದ್ದೇಶದಿಂದ ಮಗಳಿಗೆ ಬುದ್ಧಿ ಹೇಳಿದ್ದರು. ಬಳಿಕ ಚಿನ್ಮಯಿ ಅದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಲು ಹೋಗಿರಲಿಲ್ಲ. ತಂಗಿಯನ್ನು ನೆನಪಿಸಿಕೊಂಡಾಗ ಅವಳ ಮುಖದಲ್ಲಿ ತೆಳು ಮಂದಹಾಸ ಮಿನುಗಿತು. ನನ್ನ ತಂಗಿ ನನ್ನ ತುಂಬಾ ತುಂಬಾ ಪ್ರೀತಿಸ್ತಾಳೆ. ಅವಳ ಮೊದಲ ಸಂಬಳದಿಂದ ಅವಳಿಗೇನೂ ತಗೊಂಡಿಲ್ಲ. ನಂಗೆ ಈ ಸಾರಿ ತೆಕ್ಕೊಟ್ಲು. ಅವಳ ಆಯ್ಕೆ ಅಂದ್ಮೇಲೆ ಕೇಳ್ಬೇಕಾ, ಯಾವಾಗಲೂ ಚೆನ್ನಾಗಿರುತ್ತೆ. ಚಿತ್ತಿ ಹುಡುಗಿಯಾಗಿ ಹುಟ್ಟಿದ್ರೇನು, ಅವಳೇ ನನ್ನ ಬಾಡಿಗಾರ್ಡ್.
ಯಾವ ಹುಡುಗರಿಗೂ ಕಮ್ಮಿ ಇಲ್ಲ. ಅಷ್ಟು ಧೈರ್ಯ ಇದೆ. ಹೆಮ್ಮೆಯಿಂದ ತಂಗಿಯ ಬಗ್ಗೆ ಅಭಿಮಾನದಿಂದಲೇ ಹೊಗಳಿದ್ದಳು. ಮದುವೆಗೆ ಬಂದಿದ್ದವರಲ್ಲಿ ಹೆಚ್ಚಿನವರ ದೃಷ್ಟಿಯು ತನ್ನ ಮೇಲೆ ಇದೆ ಎಂದು ಚಿನ್ಮಯಿಗೆ ಗೊತ್ತಾದಾಗ ಗೆಳತಿ ಹೊಗಳಿದ್ದು ಅತಿಶಯೋಕ್ತಿ ಎನಿಸಲಿಲ್ಲ ಅವಳಿಗೆ. ಅದರಲ್ಲೂ ಒಂದಿಬ್ಬರು ಹುಡುಗರು ಆಸಕ್ತಿಯಿಂದ ಅವಳ ಬಳಿ ಬಂದು ಅವಳ ಹೆಸರು ತಿಳಿಯಲು, ಅವಳ ಬಳಿ ಮಾತಾಡಲು ಬಂದಿದ್ದು ಅದಕ್ಕೆ ಪ್ರಬಲವಾದ ಸಾಕ್ಷಿಯನ್ನು ನೀಡಿತ್ತು. ಕರುಣಾ ಅವರ ಬಳಿ ಎಲ್ಲ ರೀ ನಿಮ್ದು ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ ಕೇಸ್ ಕಣ್ರೀ, she is already engaged. ಇನ್ನು ಎರಡು ವಾರ ಬಿಟ್ರೆ ಅವರ ಮದುವೆ ಊಟ ಮಾಡ್ಕೊಂಡು ಹೋಗ್ಬಹುದು ನೀವು ಎಂದು ಹೇಳಿದಾಗ ಅವರು ಹ್ಯಾಪ್ ಮೋರೆ ಹಾಕಿಕೊಂಡಿದ್ದರು. ತುಂಬಾ ನಿರಾಸೆಯಾಗಿತ್ತು. ನಿರಾಸೆಯಾಗಿತ್ತು ಆ ಹುಡುಗರಿಗೆ. ಅವಳ ಉಳಿದ ಗೆಳತಿಯರು ಅಂದವಾದ ಸಾರಿಯುಟ್ಟು, ನವೀನ ಮಾದರಿಯ ವಿಧ ವಿಧವಾದ ಕೇಶವಿನ್ಯಾಸಗಳನ್ನು ಮಾಡಿಕೊಂಡು, ಮುಖಕ್ಕೆ ಒಂದಿಂಚು ಮೇಕಪ್ ಬಳಿದುಕೊಂಡು ಸಿನಿಮಾ ತಾರೆಯರನ್ನು ನಾಚಿಸುವಂತೆ ಅಲಂಕಾರ ಮಾಡಿಕೊಂಡು ರೆಡಿಯಾಗಿದ್ದರು. ಅದು ವೇಸ್ಟ್ ಆಗಿದ್ದಕ್ಕೆ ಅವರು ಒಳಗೊಳಗೇ ಕುರುಬುತ್ತಿದ್ದರು. ಅಕ್ಷತಾ ತನ್ನ ಭಾವಿ ಪತಿಗೆ ಗೆಳತಿಯರನ್ನು ಪರಿಚಯ ಮಾಡಿಸಿದ್ದಳು. ಅವಳ ಉಳಿದ ಗೆಳತಿಯರೆಲ್ಲ ಹಸ್ತಲಾಘವ ಮಾಡಿದರೆ ಚಿನ್ನು ಕೈಮುಗಿದು ನಮಸ್ಕರಿಸಿದಳು. ಅದು ಅವನಿಗೆ ಬಹಳವೇ ಹಿಡಿಸಿತ್ತು. ಚಿನ್ಮಯಿ ಸರದಿ ಬಂದಾಗ ಅಕ್ಷತಾಳ ಪತಿ, ಅಕ್ಷು ನಿನ್ನ ಉಳಿದ ಗೆಳತಿಯರಂತಲ್ಲ ಈ ಹುಡುಗಿ. ತುಂಬಾ ಇನ್ನೋಸೆಂಟ್ ತರ ಕಾಣಿಸ್ತಾರೆ. ಅವರೆಲ್ಲ ಬಣ್ಣದ ಚಿಟ್ಟೆ ಆದ್ರೆ ಇವರು ನಮ್ಮ ತೋಟದ ಗುಲಾಬಿ ಗಿಡದಲ್ಲಿ ಅರಳುವ ತಾಜಾ ಹೂವಿನಂತೆ ಕಾಣಿಸ್ತಾರೆ ಎಂದು ಪಿಸುದನಿಯಲ್ಲಿಯೇ ಅವಳನ್ನು ಹೊಗಳಿದ್ದ. ಅಕ್ಷತಾಗೂ ಗೆಳತಿಯ ಸ್ವಭಾವದ ಅರಿವಾದ್ದರಿಂದ ಪತಿ ಹೇಳಿದ್ದು ಅತಿಶಯೋಕ್ತಿ ಎನಿಸಲಿಲ್ಲ. ಮದುವೆ ಮುಗಿಸಿಕೊಂಡು ಬೆಂಗಳೂರಿಗೆ ಹೊರಟ ಗೆಳತಿಯ ಬಳಿ ಅಕ್ಷತಾ, ನಮ್ಮ ಆಶು ಕೂಡ ಬೆಂಗಳೂರಿಗೆ ಹೋಗ್ತಾ ಇದ್ದಾನೆ, ಅವನ ಜೊತೆ ಹೋಗಬಹುದು ನಿಂಗೆ ಎಂದು ಹೇಳಿದಾಗ ಆಗ ಅವನು ಆತ್ಮಹತ್ಯೆಗೆ ಯತ್ನಿಸಿದ್ದೇಕೆಂದು ಅವಳನ್ನು ಬೈದಿದ್ದನಲ್ಲ, ಅವಮಾನವಾಗಿತ್ತು ಹುಡುಗಿಗೆ. ಅವನೊಂದಿಗೆ ಹೋಗುವ ಮನಸ್ಸಿಲ್ಲದೆ ಬೇಡ ಬೇಡ ನಾನು ಟಿಕೆಟ್ ರಿಸರ್ವ್ ಮಾಡಿಸಿದ್ದೀನಿ, ಬಸ್ಸಲ್ಲೇ ಹೋಗ್ತೀನಿ ಎಂದು ಹೇಳಿದಳು. ಅವಳ ಉಳಿದ ಗೆಳತಿಯರಿಗೆ ಇಷ್ಟು ಬೇಗ ಊರಿಗೆ ಹೋಗುವ ಮನಸ್ಸೇ ಇರಲಿಲ್ಲ. ಅವರು ಮಂಗಳೂರಿಗೆ ಹೋಗಿ ಅಲ್ಲಿ ಪಣಂಬೂರ್ ಬೀಚ್ ನೋಡಿ, ಪಿಲಿಕುಳ ಪಾರ್ಕ್, ತಣ್ಣೀರ್ಬಾವಿ ಬೀಚ್, ಕಟೀಲು ದುರ್ಗಾಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬರಬೇಕೆಂದು ಪ್ಲಾನ್ ಮಾಡಿಕೊಂಡಿದ್ದರು. ಆದ್ದರಿಂದ ಅಂದು ಚಿನ್ಮಯಿ ಒಬ್ಬಳೇ ಬೆಂಗಳೂರಿನ ಬಸ್ಸಲ್ಲಿ ಪ್ರಯಾಣ ಬೆಳೆಸಿದ್ದಳು. ನೈಟ್ ಬಸ್ಸಲ್ಲಿ ಕಿಟಕಿ ಬದಿಯ ಸೀಟಲ್ಲಿ ಕುಳಿತು ಪ್ರಯಾಣಿಸುತ್ತಿದ್ದವಳಿಗೆ ಅದಾವಾಗಲೋ ನಿದ್ದೆಯ ಮಂಪರು ಹತ್ತಿತು. ಸಡನ್ನಾಗಿ ತಾನು ಪ್ರಯಾಣಿಸುತ್ತಿದ್ದ ಬಸ್ ನಿಂತಾಗ ಅವಳು ಎಚ್ಚರವಾಗಿ ನೋಡಲು ಸುತ್ತಲೂ ಕತ್ತಲು. ತಾವು ಎಲ್ಲಿಗೆ ತಲುಪಿದ್ದೇವೆ ಗೊತ್ತಾಗುತ್ತಿಲ್ಲ. ಅಕ್ಕಪಕ್ಕದವರು ಜೋರಾಗಿ ಮಾತಾಡುತ್ತಾ ಇದ್ದುದನ್ನು ಕಿವಿಗೊಟ್ಟು ಆಲಿಸಿದಾಗ ಜೋರು ಗಾಳಿ ಮಳೆಯಿಂದಾಗಿ ಮರಗಳು ಸಂಚರಿಸುತ್ತಿರುವ ಗಾಡಿಗಳ ಮೇಲೆ ಬಿದ್ದಿದ್ದಾವಂತೆ. ಆದ್ದರಿಂದ ರೋಡ್ ಬ್ಲಾಕ್ ಆಗ್ಬಿಟ್ಟಿದೆ. ನಾಳೆ ಬೆಳಿಗ್ಗೆ ತನಕ ಏನೂ ಮಾಡೋ ಹಾಗಿಲ್ಲ. ಇವತ್ತು ರಾತ್ರಿ ನಾವು ಇಲ್ಲೇ ತಂಗಬೇಕಾಗಬಹುದು. ಆದಷ್ಟು ಬೇಗ ಇಲ್ಲೆಲ್ಲಾದರೂ ಸಮೀಪದಲ್ಲಿ ಉಳಿದುಕೊಳ್ಳೋಕೆ ಹೋಟೆಲ್ ಏನಾದರೂ ಸಿಗುತ್ತಾ ಅಂತ ನೋಡ್ಬೇಕು ಎಂದು ಅವಸರವಸರವಾಗಿ ಹೇಳುತ್ತಾ ಇಳಿದು ಹೋಗುತ್ತಿದ್ದರು. ಅವಳಿಗೆ ಪರಿಚಯದವರು ಯಾರೂ ಅಲ್ಲಿ ಇರಲಿಲ್ಲ. ಕಡು ಕತ್ತಲಲ್ಲಿ ಕಣ್ಣಿಗೆ ಬಟ್ಟೆ ಕಟ್ಟಿ ಬಿಟ್ಟಂತಾಗಿತ್ತು ಅವಳ ಪರಿಸ್ಥಿತಿ. ನೋಡಿದರೆ ಕಾಡಿನ ಮಧ್ಯೆ ಇರುವಂತೆ ಕಾಣಿಸುತ್ತಿತ್ತು. ಅವರ ಬಸ್ನ ಹಿಂದೂ ವಾಹನಗಳಿದ್ದವು, ಮುಂದೆಯೂ ವಾಹನಗಳಿದ್ದವು. ರೋಡ್ ಬ್ಲಾಕ್ ಆಗ್ಬಿಟ್ಟಿತ್ತು. ಈಗ ತಾನು ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು? ಮೊದಲೇ ಸೂಕ್ಷ್ಮ ಸ್ವಭಾವದ ಮೃದು ಮನಸ್ಸಿನ ಹುಡುಗಿಗೆ ಭಯ ಆತಂಕದಿಂದಾಗಿ ಅವಳ ದೇಹ ಕಂಪಿಸಲಾರಂಭಿಸಿತ್ತು. ಅದಾಗಲೇ ಬಸ್ನಲ್ಲಿದ್ದ ಹೆಚ್ಚಿನವರು ಇಳಿದು ಹೋಗಿದ್ದರು. ಇನ್ನು ಕೆಲವರು ಅವಳಂತೆಯೇ ಕುಳಿತು ಏನು ಮಾಡಬೇಕೆಂದು ಯೋಚಿಸುತ್ತಿದ್ದರು. ಥೂ, ಹಾಳು ನಿದ್ದೆ ಅದೇಕೆ ತನ್ನನ್ನು ಆವರಿಸಿಕೊಂಡು ಬಿಟ್ಟಿತೋ? ಇಲ್ಲಾಂದ್ರೆ ಇಲ್ಲಿ ಬಸ್ನಲ್ಲಿದ್ದ ಬೇರೆ ಹೆಂಗಸರ ಜೊತೆ ತಾನು ಸೇರಿಕೊಳ್ಳಬಹುದಾಗಿತ್ತು. ಆದರೆ ಈಗ ಪರಿಸ್ಥಿತಿ ಕೈಮೀರಿ ಹೋಗಿದೆ. ಈ ಅಪರಾತ್ರಿ ಹೊತ್ತು ತನ್ನ ಸಹಾಯಕ್ಕೆ ಯಾರನ್ನು ಕೇಳುವುದು ಎಂದು ಯೋಚಿಸುತ್ತಿದ್ದವಳು ಈ ರಾತ್ರಿ ಹೊತ್ತು ಯಾರಿಗೆ ಕಾಲ್ ಮಾಡಬೇಕು ಅವಳಿಗೆ ಗೊತ್ತಾಗುತ್ತಿಲ್ಲ. ಅವಳು ಬಸ್ ಇಳಿದು ಅಲ್ಲಿದ್ದ ವಯಸ್ಸಾದ ವ್ಯಕ್ತಿಯ ಬಳಿ ಇಲ್ಲಿ ಹತ್ರ ಯಾವುದಾದರೂ ಹೋಟೆಲ್ ಇದೆಯಾ ಎಂದು ವಿಚಾರಿಸಿದಾಗ, ಈಗ ನಾವು ಬಂದ ದಾರಿಯಲ್ಲೇ ಸ್ವಲ್ಪ ಹಿಂದಕ್ಕೆ ಹೋದರೆ ಅಲ್ಲಿ ಹೋಟೆಲ್ಗಳ ವ್ಯವಸ್ಥೆ ಇದೆ, ಎಲ್ರೂ ಹೋಗ್ತಾ ಇದ್ದಾರೆ, ಆದಷ್ಟು ಬೇಗ ಹೋದರೆ ರೂಮ್ ಸಿಗಬಹುದು, ಆದರೆ ರೇಟು ಮಾತ್ರ ಒಂದಕ್ಕೆ ಎರಡು ಹೇಳ್ಬಹುದು, ದುಡ್ಡಿದ್ದವರಿಗೆ ಪರವಾಗಿಲ್ಲ, ಇಲ್ಲ ಅಂದರೆ ಬಸ್ಸಲ್ಲಿ ಕೂತು ಬೆಳಕು ಮಾಡಬೇಕು. ಅವಳು ಬಸ್ಸಲ್ಲಿದ್ದ ತನ್ನ ಲಗೇಜ್ ಬ್ಯಾಗನ್ನು ತೆಗೆದುಕೊಂಡು ಆ ಕತ್ತಲಲ್ಲಿ ಹೊರಟಳು. ಅವಳ ಬ್ಯಾಗ್ ಬೇರೆ ತುಂಬ ಭಾರವಿತ್ತು. ಬ್ಯಾಗ್ ಹೊತ್ತು ನಡೆಯಲು ತುಂಬ ಕಷ್ಟಪಡುತ್ತಿದ್ದಳು ಹುಡುಗಿ. ಅವಳೊಂದು ಅರ್ಧ ಕಿಲೋಮೀಟರ್ ಮುಂದೆ ಬಂದಾಗ ಆಗಲೇ ಯೂ ಟರ್ನ್ ತೆಗೆದುಕೊಂಡು ಬಂದ ಕಾರ್ ಒಂದು ಅವಳ ಸಮೀಪದಲ್ಲಿ ಬಂದು ನಿಂತಿತ್ತು. ಆ ರಾತ್ರಿ ಹೊತ್ತು ತನ್ನ ಪಕ್ಕದಲ್ಲಿ ಗಾಡಿ ಬಂದು ನಿಂತಾಗ ಅವಳು ಬೆದರಿ ಬೆಚ್ಚಿ ಅಯ್ಯೋ ಅಮ್ಮ ಎಂದು ಗಟ್ಟಿಯಾಗಿ ಕಿರುಚಿಬಿಟ್ಟಿದ್ದಳು. ಆಗಲೇ ಅವಳ ಪಕ್ಕದಲ್ಲಿದ್ದ ಕಾರ್ನ ಡೋರ್ ಓಪನ್ ಆಗಿತ್ತು. ಏನ್ರಿ ಭಯ ಆಯ್ತೇನ್ರಿ? ನಾನ್ರಿ ಅಶ್ವಿಜ್, ನೀವು ಒಬ್ರೇ ನಡ್ಕೊಂಡು ಬರೋದು ಕಾಣಿಸ್ತು, ಅದಕ್ಕಾಗಿ ಕರೆದೆ, ಬೇಗ ಬನ್ನಿ ಮೇಡಮ್, ರೋಡ್ ಬ್ಲಾಕ್ ಆಗಿಬಿಟ್ಟಿದೆ, ಬನ್ನಿ ಆದಷ್ಟು ಬೇಗ ಹೋಗೋಣ, ಇಲ್ಲಾಂದ್ರೆ ರೂಮ್ ಸಿಗೋದು ಡೌಟು. ಅವನು ಅವಳತ್ತ ಬಾಗಿ ಕಿಟಕಿಯಿಂದ ತಲೆ ಹೊರಗೆ ಹಾಕಿ ಹೇಳಿದಾಗ ನೋಡಿದಳು, ಅದು ಪರಿಚಿತ ಸ್ವರ. ಆಗ ಅವನೊಂದಿಗೆ ಹೊರಟಿದ್ದರೆ ಎಂದೊಮ್ಮೆ ಊಹಿಸಿದ್ದಳು. ಈಗ ಅವನೇ ಸಿಕ್ಕಿದ್ದ. ಸಮುದ್ರದಲ್ಲಿ ಮುಳುಗುವವನಿಗೆ ಹುಲುಕಡ್ಡಿಯ ಆಸರೆ ಸಿಕ್ಕಂತಾಗಿತ್ತು. ಅವನನ್ನಲ್ಲಿ ಕಂಡು ಹಿಂದಿನ ಸೀಟಲ್ಲಿ ಅವಳ ಲಗೇಜನ್ನು ಇಟ್ಟು ಕಾರ್ ಹತ್ತಿ ಕುಳಿತಳು ಚಿನ್ಮಯಿ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ಅವರು ಇಬ್ಬರಿದ್ದರು. ರೂಮ್ ಇರುವುದು ಮಾತ್ರ ಒಂದೇ. ಅಶ್ವಿಜ್ ತಾನೇ ಪೇಮೆಂಟ್ ಮಾಡಿದ್ದ. ಅಷ್ಟರಲ್ಲಿ ಹೊರಗೆ ಮತ್ತೆ ಜೋರಾಗಿ ಮಳೆ ಸುರಿಯತೊಡಗಿತು. ಒಂದು ರೂಮ್ ಇಬ್ಬರು ವ್ಯಕ್ತಿಗಳಿಗೆ ಏನು ಮಾಡುತ್ತಾರೆ? ಆ ರಾತ್ರಿ ಚಿನ್ಮಯಿಯ ಜೀವನದ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗುತ್ತದೆ. ಕಾರಣವೇನು? ಅಂದು ಅಂತಹ ಘಟನೆ ಏನು ಸಂಭವಿಸಿತು?
ವೀಕ್ಷಕರೇ, ನಿಮಗೆ ನಾನು ಹಾಕೋ ಕತೆಗಳು ಇಷ್ಟವಾಗಿದ್ದಲ್ಲಿ ನನ್ನ ಕತೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.